ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಮೈಸೂರಿನಲ್ಲಿಂದು ಏರ್ಪಡಿಸಿದ್ದ ವೀರ ವನಿತೆ ಒನಕೆ ಓಬವ್ವ ಜಯಂತಿ ಕಾರ್ಯಕ್ರಮಕ್ಕೆ ವಿಧಾನ ಪರಿಷತ್ ಸದಸ್ಯ ಮಂಜೇಗೌಡ ಚಾಲನೆ ನೀಡಿದರು. ಈ ವೇಳೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಜಂಟಿ ನಿರ್ದೇಶಕ ಮಲ್ಲಿಕಾರ್ಜುನ ಸ್ವಾಮಿ, ಉಪನಿರ್ದೇಶಕ ಡಾ ಸುದರ್ಶನ್ ಮತ್ತಿತರರು ಉಪಸ್ಥಿತರಿದ್ದರು.
ಅಗಾಧವಾದದ್ದು ಹಾಗೂ ಅಮೂಲ್ಯ.
ನಾನು ತಮಗೆಲ್ಲ ನೀವು ಮಾಡಿದಂಥದಕ್ಕೆ ಇಂಪ್ರೂವ್ ಹೇಗೆ ನಿಮ್ಮನ್ನ ಜೀವನದಲ್ಲಿ
ವೀರ ವನಿತೆ ಒನಕೆ ಓಬವ್ವ. ಸಂಸ್ಕೃತಿ ಇಲಾಖೆಯ ಸಹ ನಿರ್ದೇಶಕರ.
ಬಳಿಕ ಮಂಜೇಗೌಡ, ಒನಕೆ ಓಬವ್ವರ ವೀರ ಚರಿತ್ರೆ ಕೇಳುತ್ತಿದ್ದರೆ ರೋಮಾಂಚನವಾಗುತ್ತದೆ. ಮಹಿಳೆಯರ ಶಕ್ತಿ ಸಾಮರ್ಥ್ಯದ ಬಗ್ಗೆ ಅರಿವಾಗುತ್ತದೆ. ಇಂದಿನ ಹೆಣ್ಣು ಮಕ್ಕಳು ಎಲ್ಲ ಕ್ಷೇತ್ರಗಳಲ್ಲೂ ಸಕ್ರಿಯವಾಗಿ ಭಾಗವಹಿಸುವ ಮೂಲಕ ಸಮಾಜದ ಪ್ರಗತಿಗೆ ದೊಡ್ಡ ಮಟ್ಟದ ಕೊಡುಗೆ ನೀಡುತ್ತಿದ್ದಾರೆ ಎಂದು ಹೇಳಿದರು.
ಸ್ಟೋರಿ ಹೇಳ್ತೇವೆ. ಅದೇ ಓದಿದಂಥ ಪಾಠವನ್ನ ನಾವು ಮೂರ್ನಾಲ್ಕು ಸರಿ ಓದಿದ್ರು ಕೂಡ ತಲೆಗೆ ಹೋಗಲ್ಲ. ಇದನ್ನು ನಾವು ಕಲಿಬೇಕು. ಆ ಕಲಿತದನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು ಅಂತಂದ್ರೆ ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥದ್ದು ಬಹಳ ಮುಖ್ಯ ವಿದ್ಯಾರ್ಥಿನಿಯರುಗಳೇ.
ಪ್ರಾಧ್ಯಾಪಕರಾದ ಡಾ ವಿನೋದ, ರಾಜಮನೆತನಗಳು ಮಾತ್ರವಲ್ಲದೆ ಸಾಮಾನ್ಯ ಜನರು ಕೂಡ ನಾಡಿನ ಪರಂಪರೆಗೆ ಅಪಾರ ಕೊಡುಗೆ ನೀಡಿದ್ದಾರೆ. ನಾಡಿನ ಘನತೆ ರಕ್ಷಣೆಯ ವಿಷಯ ಬಂದಾಗ, ಶತ್ರುಗಳಿಂದ ಸಮಸ್ಯೆ ಎದುರಾದಾಗ ಸಾಮಾನ್ಯರು ಕೂಡ ಹೋರಾಡಿ ಹುತಾತ್ಮರಾದ ವೀರ ಪರಂಪರೆ ನಮ್ಮದು ಎಂದು ಹೇಳಿದರು.
ಸಮಯ ಪ್ರಜ್ಞೆಯಿಂದ ಕೆಚ್ಚದೆಯಿಂದ ಹೋರಾಡಿ ಹುತಾತ್ಮರಾದವರು ಸಹ ಕನ್ನಡ ಕುಲದೇವತೆಯ ಮುಕುಟದ ಮಣಿಯಾಗಿ ಬೆಳಗ್ತಾ ಇದ್ದಾರೆ. ಅಂತಹ ವೀರ ನಾರಿ, ಕನ್ನಡ ನಾಡಿನ ಹೆಮ್ಮೆಯ ಕುವರಿ, ಸಾಧಾರಣ ಮನೆಯೊಂದರ ಗರತಿ ಓಬವ್ವ. ಒನಕೆಯ ಓಬವ್ವ ಕನ್ನಡ ನಾಡಿನ ಮನೆ ಮನೆಯಲ್ಲೂ ದಂತಕಥೆಯಾಗಿ, ಧೈರ್ಯ ಉತ್ಸಾಹದ ಪ್ರತೀಕವಾಗಿ, ರಾಜಭಕ್ತಿಯ ಪ್ರತಿಬಿಂಬವಾಗಿ ಬೆಳಗ್ತಾ ಇದ್ದಾರೆ.